ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕೇಂದ್ರದಿಂದ ಅನುದಾನದ ತಾರತಮ್ಯದ ಬಗ್ಗೆ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಹಿಂಗ್ಯಾಕಂದ್ರು? ಹೌದು, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಬೆಳಗಾವಿಯ ಲೋಕಸಭಾ ಕ್ಷೇತ್ರದ ಸಂಸದ ಜಗದೀಶ್ ಶೆಟ್ಟರ್ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ಪ್ರತಿನಿಧಿ ಬಸವರಾಜು ಅವರು ಮುಕ್ತವಾಗಿ ಸಂದರ್ಶನ ನಡೆಸಿ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕೇಂದ್ರದಿಂದ ಅನುದಾನ ತರುವುದು, ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಪರೀಕ್ಷೆ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದರು.
ನೋಡಿ, ಇದು ರಾಜಕಾರಣ ಮಾತಾಡಕ್ ಬಂದಿಲ್ಲ ನಾವಿಲ್ಲಿ.
ಹಾಂ ಸರ್. ಅಲ್ಲ, ಅಂಗಡಿ ಈ ಕಡೆ ಭಾಗದ ಪ್ರಭಾವಿಗಳು ಸರ್.
ಈಗ ನೋಡ್ರಿ, ಇದು ರಾಜಕಾರಣ ಮಾತಾಡುವಂಥದ್ದಲ್ಲ, ಗ್ರಾಮಾಭಿವೃದ್ಧಿ ಸಂಘದ ಕೆಲ್ಸಕ್ಕೆ ಬಂದೀವಿ, ಅದನ್ನ ಮಾಡೋದು.
ಹಾಂ ಸರ್. SLC ವಿದ್ಯಾರ್ಥಿಗಳಿಗೆ ಏನಾದ್ರು ಬಯಸ್ತೀರಾ ಸರ್? SLC ವಿದ್ಯಾರ್ಥಿ.
SLC ವಿದ್ಯಾರ್ಥಿಗಳು ಒಳ್ಳೆ ರೀತಿಯಿಂದ ಇವತ್ತು ಅಧ್ಯಯನ ಮಾಡಿಕೊಂಡು ಪರೀಕ್ಷೆ ಈಗಾಗಲೇ ಬರೀತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಉತ್ತಮವಾಗಿ ಬರೀಲಿ, ಉತ್ತಮವಾದಂಥ ಉತ್ತೀರ್ಣತೆ, ಉತ್ತಮವಾದಂಥ ರಿಸಲ್ಟ್ ತೆಗೆದುಕೊಳ್ಳಿ ಅಂತ ಹೇಳ್ತಾರೆ.
ಕೊನೆ ಪ್ರಶ್ನೆ ಸರ್, ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಾಕಷ್ಟು ಕೇಂದ್ರ ಸರ್ಕಾರದಿಂದ ಅನುದಾನ ಬರ್ತಾ ಇಲ್ಲ, ನೀವೇನಾದ್ರು ಪ್ರಯತ್ನ ಮಾಡ್ತೀರಾ ಸರ್ ಏನಾದ್ರು?
ನೋಡ್ರಿ, ಪ್ರಪೋಸಲ್ ಕೊಡ್ಬೇಕ್ರಿ, ಸುಮ್ಮನೆ ಜನರಲ್ ಮಾತಾಡಿದಲ್ಲ.
ಹಾಂ ಸರ್. ಹಾಂ ಸರ್.
ಈ ಕೇಂದ್ರ ಸರ್ಕಾರಕ್ಕೆ ಏನ್ ಪ್ರಪೋಸಲ್ ಯಾರು ಕಳ್ಸ್ಯಾರ? ಯಾರು ಕಳ್ಸ್ಯಾರ ಹೇಳ್ರಿ?
ಅದೇ ಸರ್, ತಾವು ಈ ಕಡೆ
ಇಲ್ಲ ನೋಡ್ರಿ, ತಾವಂತಲ್ಲ, ಇಲ್ಲೇ ನೋಡ್ರಿ, ಸ್ಥಳೀಯರು ಅದಕ್ಕೆ ಪ್ರಯತ್ನ ಮಾಡ್ಬೇಕು, ರಾಜ್ಯ ಸರ್ಕಾರ ಪ್ರಪೋಸಲ್ ಕಳಿಸ್ಬೇಕು.
ಅಲ್ಲ, ತಾವು ಬದ್ಧತೆ ಇರೋರು ಸರ್ ಹಾಗೆ. ಹಾಂ ಸರ್. ಹಾಂ ಸರ್.
ಈಗ ಎಲ್ಲ ಗುಡ್ಡದಕ್ಕೆ ರಾಜ್ಯ ಸರ್ಕಾರ ಪ್ರಸ್ತಾವನೆ ಹೋಗಿತ್ತು, 10-15 ಇದಕ್ಕೆ ಹೋಗಿದ್ವು.
ಹಾಂ ಸರ್.
ಅದರಲ್ಲಿ ನಾನು ಕಳಿಸಿದಾಗ ನಾ ಬೆನ್ನ ಹತ್ತಿ ಕೆಲಸ ಮಾಡಿಸ್ಕೊಂಡ್ ಬಂದೆ ನಾನು.
ಅದೇ ಸರ್, ಕಿತ್ತೂರ್ಗೆ ವಿಶೇಷ ಕಾಳಜಿ ಇದ್ದವ್ರು ತಾವು.
ಅಲ್ಲಿ ಅಲ್ರಿ, ನಾ ಏನ್ ನೀವು ಅರ್ಥನ ಮಾಡ್ಕೊಳ್ರಿ, ಜನರಲ್ ಪ್ರಶ್ನೆ ಕೇಳಕ್ ಹೋಗ್ಬೇಡ್ರಿ.
ಹಾಂ ಸರ್.
ಇಲ್ಲಿಂದ ಪ್ರಪೋಸಲ್ ಕಳ್ಸುವಂತ ವ್ಯವಸ್ಥೆ ಮಾಡ್ರಿ ಫಸ್ಟ್.
ಹಾಂ ಸರ್. ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರ ಅಭಿಪ್ರಾಯ. ನಮಸ್ಕಾರ, thank you. ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಾಕಷ್ಟು ಕೇಂದ್ರ ಸರ್ಕಾರದಿಂದ ಅನುದಾನ ಬರ್ತಾ ಇಲ್ಲ, ನೀವೇನಾದ್ರು ಪ್ರಯತ್ನ ಮಾಡ್ತೀರಾ ಸರ್ ಏನಾದ್ರು?
ನೋಡ್ರಿ, ಪ್ರಪೋಸಲ್ ಕೊಡ್ಬೇಕ್ರಿ, ಸುಮ್ಮನೆ ಜನರಲ್ ಮಾತಾಡಿದಲ್ಲ.
ಹಾಂ ಸರ್. ಹಾಂ ಸರ್.
ಈ ಕೇಂದ್ರ ಸರ್ಕಾರಕ್ಕೆ ಏನ್ ಪ್ರಪೋಸಲ್ ಯಾರು ಕಳ್ಸ್ಯಾರ? ಯಾರು ಕಳ್ಸ್ಯಾರ ಹೇಳ್ರಿ?
ಅದೇ ಸರ್, ತಾವು ಈ ಕಡೆ
ಇಲ್ಲ ನೋಡ್ರಿ, ತಾವಂತಲ್ಲ, ಇಲ್ಲೇ ನೋಡ್ರಿ, ಸ್ಥಳೀಯರು ಅದಕ್ಕೆ ಪ್ರಯತ್ನ ಮಾಡ್ಬೇಕು, ರಾಜ್ಯ ಸರ್ಕಾರ ಪ್ರಪೋಸಲ್ ಕಳಿಸ್ಬೇಕು.
ಅಲ್ಲ, ತಾವು ಬದ್ಧತೆ ಇರೋರು ಸರ್ ಹಾಗೆ. ಹಾಂ ಸರ್. ಹಾಂ ಸರ್.
ಈಗ ಎಲ್ಲ ಗುಡ್ಡದಕ್ಕೆ ರಾಜ್ಯ ಸರ್ಕಾರ ಪ್ರಸ್ತಾವನೆ ಹೋಗಿತ್ತು, 10-15 ಇದಕ್ಕೆ ಹೋಗಿದ್ವು.
ಹಾಂ ಸರ್.
ಅದರಲ್ಲಿ ನಾನು ಕಳಿಸಿದಾಗ ನಾ ಬೆನ್ನ ಹತ್ತಿ ಕೆಲಸ ಮಾಡಿಸ್ಕೊಂಡ್ ಬಂದೆ ನಾನು.
ಅದೇ ಸರ್, ಕಿತ್ತೂರ್ಗೆ ವಿಶೇಷ ಕಾಳಜಿ ಇದ್ದವ್ರು ತಾವು.
ಅಲ್ಲಿ ಅಲ್ರಿ, ನಾ ಏನ್ ನೀವು ಅರ್ಥನ ಮಾಡ್ಕೊಳ್ರಿ, ಜನರಲ್ ಪ್ರಶ್ನೆ ಕೇಳಕ್ ಹೋಗ್ಬೇಡ್ರಿ.
ಹಾಂ ಸರ್.
ಇಲ್ಲಿಂದ ಪ್ರಪೋಸಲ್ ಕಳ್ಸುವಂತ ವ್ಯವಸ್ಥೆ ಮಾಡ್ರಿ ಫಸ್ಟ್.
ಹಾಂ ಸರ್. ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರ ಅಭಿಪ್ರಾಯ. ನಮಸ್ಕಾರ, thank you.